harihara ನಗರಸಭೆ ಪೌರಾಯುಕ್ತ ಸುಬ್ರಹ್ಮಣ್ಯ ಶೆಟ್ಟಿ ಅವರ ಅಧಿಕಾರ ದರ್ಪ ದುರಾಡಳಿತವನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. harihara ನಗರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ ಸಿಬ್ಬಂದಿಗಳು ಪೌರಾಯುಕ್ತರ ವಿರುದ್ಧ ಆಕ್ರೋಶ ಹೊರಹಾಕಿದರು. ಪೌರಾಯುಕ್ತ ಸುಬ್ರಹ್ಮಣ್ಯ ಶೆಟ್ಟಿ ಅವರು ಕರ್ತವ್ಯ ನಿರತ ಬಿಲ್ ಕಲೆಕ್ಟರ್ ಪರ್ಸಪ್ಪ ಎಂಬುವರಿಗೆ ಜಿಲ್ಲಾಧಿಕಾರಿಗಳಿಂದ ಶೋಕಾಸ್ ನೋಟಿಸ್ ಕೊಡಿಸಿದ್ದಾರೆ. ಇದನ್ನು ಕೇಳಲು ಹೋದ ಪರ್ಸಪ್ಪಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದರಿಂದ ನೌಕರರು ಮಾನಸಿಕವಾಗಿ ನೊಂದು ಹೋಗಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಕೂಡಲೇ ಪೌರಾಯುಕ್ತ ಸುಬ್ರಹ್ಮಣ್ಯ ಶೆಟ್ಟಿ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಮೂಲಕ ಸಿಬ್ಬಂದಿಗಳು ನೆಮ್ಮದಿಯಿಂದ ಕೆಲಸ ಮಾಡಲು ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನ ನೌಕರರು ನೀಡಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಿಪಿ ಹರೀಶ್ ಭೇಟಿ ನೀಡಿ ಮಾಹಿತಿ ಪಡೆದರು.
ಸರ್ ಹಿಂದಕ್ಕೆ ಬರ್ರಿ, ಹಂಗೆ ತಗೊಂಡು ಇದು ಎಡಕೈಯಿಂದ.
ಅಣ್ಣ, ನಮಗೆ ಗೊತ್ತದ, ಸುಮ್ಮನೆ ಗೊತ್ತಿರ್ಕ ನಾವು ಕಟ್ಟಲ್ವಾ ಕಂದಾಯ? ಮತ್ತೆ ನಾವು ಕಟ್ತೇವೆ. ಯಾಕೆ ಕಟ್ತೇವೆ ಹೇಳ? ಒಂದೆರಡು ಸಲ ಕಟ್ಬೇಕದ. ಏನು ಅವ್ರು ಹತ್ತು ವರ್ಷ ಕಟ್ಟಂತ ಹೇಳಿ ನಿಮ್ಗೆ ಕೊಟ್ಟರೆ ಎರಡು ವರ್ಷ ಕಟ್ಟ್ರಿ ಅಂತ ಹೇಳ್ಯಾರ ಕಂದಾಯನ. ನಾವು ಹನ್ನೆರಡು ದಿನ ಕಟ್ಕೊಂತ ಬಂದು ಬೀಕತ್ತಾಗ ಮತ್ತೆ.
ಸರ್, ನಾನು ಒಂದು ಸಲ ಕಂಪ್ಲೀಟಾಗಿ ರೆವಿನ್ಯೂ ಸೆಕ್ಷನ್ ನೋಡ್ತೀನಿ ಸರ್. ಈಗ ಕಂಪ್ಲೀಟಾಗಿ
ಆಮೇಲೆ ಇದು ಬಂತಲ್ಲ ಸರ್, ಮೊನ್ನೆ ಏನಪ್ಪ ಇದು ಬಿ ಖಾತಾ ಬಂತಲ್ಲ, ಅವಾಗ ಬೇರೆ ಯಾರನ್ನಾರು ಕ ಕೊಡ್ರಿ ನಿಮಗೆ ಡಿ ಸಿನೂ ಮೀಟಿಂಗ್ ಕರೆದು.
ಸರ್ ಮೂರು ಜನ ಕಂಪ್ಯೂಟರ್ ಆಪ್ರೇಟರ್ ಕೊಟ್ಟಿದ್ದೀವಿ ಸರ್. ಮೊನ್ನೆ ಕೊಟ್ಟಿದ್ದೀವಿ, ಆಪ್ರೇಟರ್ ತೊಗೊಳ್ಳಿ ಅಂತ ಕೊಟ್ಟಿದ್ದೀವಿ. ಈಗ ಏನಾಗಿದೆ, ಅಡಿಷ್ನಲ್ ಆಗಿ ಸಿಬ್ಬಂದಿ ಕೊಡೋಕ್ಕೆ ಅದು ಸಿ ಆ್ಯಂಡ್ ಆರ್ ಅಲ್ಲಿ ಇಲ್ಲ ಸರ್. ಹಾಗಾಗಿ ಇರೋ ಸಿಬ್ಬಂದಿ ಈಗ ಕಾರ್ಪೊರೇಷನ್ ಕಂಪ್ಯೂಟರ್ ಆಪ್ರೇಟರ್ನ ಕೊಡ್ತೀವಿ ಸರ್ ನಾವು.
ಸರ್, ಇರೋ ಸಿಬ್ಬಂದಿಯಲ್ಲೇ ಕೆ ಡಿವಿಷನ್ ಅಲ್ಲಿ ನಾವು ನಾಗರಾಜ್ ಅನ್ನೋನು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು.
ಅದನ್ನು ಕೇಳಿ.
ಅವರಿಗೆ ನಾಲ್ಕು ಸರಿ ಚೇಂಬರಿಗೆ ಕರೆದ್ಬಿಟ್ಟು ಹೇಳಿದೀನಿ, ಈ ತರ ಮಾಡ್ಬೇಡ್ರಿ ಸರ್, ಏನ್ ಕೆಲಸ ಮುಂದ್ ಮೂರ್ ತಿಂಗಳು ಅಷ್ಟೇ ಅವಧಿ ಇರೋದು ಬಿ ಖಾತಾ ಕೊಡ್ಲಿಕ್ಕೆ, in two or three days ಉಳಿತು. ಇವ್ರು ಏನ್ ಕಂಪ್ಲೀಟ್ ಮಾಡ್ತಾರೆ ಸರ್? ನಾವು ಬಂದ್ ನೋಡ್ತಾ ಇದೀವಿ, ಸಾರ್ವಜನಿಕರನ್ನ ತಡೆ ಹಿಡಿಯಕ್ ಆಗಲ್ಲ ಸರ್. ಇಲ್ಲಿ ಇವ್ರು ಹೇಳ್ತಾರೆ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೋಗ್ತಾರೆ. ಇಲ್ಲಿ ಅನ್ಭವಸರಿಗೆ ಗೊತ್ತು, ಪಾಪ ಅವ್ರು ವಯಸ್ಸಾದವ್ರು ಬರ್ತಾರೆ, ಒಂದ್ ಕನಿಕರ ಒಂದು ಇದು ಇಲ್ಲ, ಸಿಂಪತಿ ಇಲ್ಲ ಇವರಿಗೆ. ಯಾವ ತರ ಅಧಿಕಾರ ಮಾಡ್ತಾರೆ ಸರ್? harihara ನಗರ ಅಭಿವೃದ್ಧಿ ಅಂತ, harihara davanagere ಅವಳಿ ನಗರ ಅಂತೀರಾ, ಹರಿಯ davanagere ಅಷ್ಟೇ ಇಂಪ್ರೂವ್ ಆಗ್ತಾ ಇದೆ, harihara ಯಾಕೆ ಆಗ್ತಾ ಇಲ್ಲ ಇಂಪ್ರೂವ್ಮೆಂಟ್?
ನಾವೆಲ್ಲ ಅನ್ಎಜುಕೇಟೆಡ್. ಮತ್ತೆ ಇಲ್ಲಿ ಕೂರ್ ಕೂರೋರು ಅಧಿಕಾರಿಗಳು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ. ಇಲ್ಲಿ ಜನರ ಪರಿಸ್ಥಿತಿ ಯಾಕೆ ಸರ್ ಅರ್ಥ ಮಾಡ್ಕೊಳ್ಳೋರು? ನಾನು ನೋಡ್ದೆ ಆ ಕೆ ಡಿವಿಷನ್ ಇರೋರು ನಾಗರಾಜ್ ಸರ್ನ ಹಾಕಿ ಸರ್ ಅಂತ ಮೂರ್ ಸರಿ ಕೇಳಿದ್ರು ಹಾಕಿಲ್ಲ, ಇದುವರೆಗೂ ಹಾಕಿಲ್ಲ ಅವರು. ಇಷ್ಟೊತ್ತಿ ಬಿ ಖಾತೆ ಎಲ್ಲ ಕಂಪ್ಲೀಟೆಡ್ ಆಗೋಗಿರು. ಆಮೇಲೆ ಇವ್ರು ಅಡ್ಮಿನಿಸ್ಟ್ರೇಷನ್ ಹೇಗ್ ಮಾಡ್ತಾರೆ ಸರ್? ಪಾಠ ಹಾಕಿದ್ರೆ ಎಲ್ಲಿದ್ರೆ ಎಲ್ ಮಾಡ್ತಾ ಇದಾರೆ ನಾಗರಾಜ್ ಅವರು?
ಏ ಮಾತಾಡ್ರಿ, ಏನದ?
ಒಬ್ರು ಹೇಳ್ತಾ ಇಲ್ಲ.
ಹಾ.
ಅಧ್ಯಕ್ಷರು ಬೇಡ ಬಿಡ್ರಿ ಸರ್, ಅಧ್ಯಕ್ಷರು ಬೆಲೆ ಕೊಡೋದ ಬೇಡ.
ಯಾರಿಗೂ ಕೊಡಲ್ಲ.
ಸಾರ್ವಜನಿಕರ ಕೆಲಸ ಆದ್ರೂ ಸಾಕಾಯ್ತು. ನಾನು ಅಧ್ಯಕ್ಷ ಆಗಿನೂ ಏನು ಉಪಯೋಗ ಇಲ್ಲ. ಅಷ್ಟು ಬೇಜಾರಾಗ್ಬಿಟ್ಟಿದೆ ಸರ್, ನಿಜ ನಾನು ಬೇಜಾರಾಗೆ ಮಾತಾಡ್ತಾ ಇದ್ದೀನಿ ಇವತ್ತು. ಯಾಕಂದ್ರೆ ದಿನಾ ಬೆಳಗ್ಗೆ ಬರ್ತೀನಿ, ಏನ್ ಒಂದು ಬಿ ಖಾತದ್ ಒಂದು ಇಂಪ್ಲಿಕೇಶನ್ ಯಾರು ಹೇಳ್ತಾ ಇಲ್ಲ. ಮ್ಯಾನೇಜರ್ ಹೇಳ್ತಾರೆ ನನ್ ಕಡೆಯಿಂದ ಮಾಡಕ್ ಆಗಲ್ರಿ, ಆರ್ ಒ ಆರ್ ಐ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು. ಪಾಪ ಜನರು ಏನ್ ಮಾಡ್ಬೇಕು ಸರ್? ಯಾರ ಹತ್ರ ಹೋಗ್ಬೇಕು? ಅನ್ಎಜುಕೇಟೆಡ್ ಸರ್ ಅವರು. ಅನ್ಎಜುಕೇಟೆಡ್ ನಾವು ತಿಳಿಸಿ ಹೇಳ್ಬೇಕು, ಬರ್ರಮ್ಮ ಹೀಗಿದೆ ಹೀಗಿಲ್ಲ. ಇವ್ರ ಅಡ್ಮಿನಿಸ್ಟ್ರೇಷನ್ ಚೇಂಜ್ ಮಾಡಕ್ ಹೋಗ್ತಿದಾರೆ. ಇವ್ರನ್ನ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹಾಕ್ಬಿಡಿ, ಯಾಕಂದ್ರೆ ಎಜುಕೇಶನ್ ಮಾಡಕ್ ಚೆನ್ನಾಗಿದ್ದಾರೆ ನಮ್ ಪೌರಾಯುಕ್ತರು.
ಕಳಿಸಿದ್ದೆ ಅವ್ನು ಮತ್ತೆ ಅಡ್ಡಾಡ್ಸ್ಕೊಂಡು.
ಯಾಕಂದ್ರೆ ತಿಳಿಸಿ ಹೇಳ್ಬೇಕು ಇವತ್ತಿಂದು ಇದು ಹೇಗಿದೆ ಏನು. ಪಾಪ ಅವ್ರಿಗೆ ಬಹಳ ಕಷ್ಟ ಆಗ್ತಾ ಇದೆ ಸರ್ ಹೇಳಕ್ಕೆ. ನಮಗೆ ಈ ಸಾರ್ವಜನಿಕರು ತುಂಬಾ, ನಾನೇ ಹೇಳಿದೀನಿ, ಇವತ್ ಬರ್ತಾರೆ ನಾಳೆ ಬರ್ತಾರೆ, ಸಮಾಧಾನದಲ್ಲಿ ಇರ್ರಿ, ಮಾಡಿಸ್ಕೊಂಡು ಹೋಗ್ರಿ. ನಾವು ಕನ್ವಿನ್ಸ್ ಮಾಡಿದ್ವಿ, ಹೇಳಿದ್ವಿ. ಇವತ್ತವರು ಈ ತರ ಸಮಸ್ಯೆ ಗುರಿ ಆಗ್ತಾ ಇದಾರೆ ಎಲ್ಲಾ ಪೌರ
ಅಂದರೆ ಈಗ ಬಿ ಖಾತಾದ ಸಮಸ್ಯೆ ಇದೆ ಅಂತ ನಮಗೆ ಗೊತ್ತಿದೆ, ಸಾಹೇಬರು ಹೇಳಿದರು.
ಸರ್.
ಈಗ ಇದರಲ್ಲಿ ಏನಂತಂದರೆ ಕೆಲವೊಬ್ಬರು ನಮ್ಮ ಸ್ಟಾಫು ಸಫಿಷಿಯೆಂಟು ಇಲ್ಲ ಅಂತ ನಮಗೆ
ಗೊತ್ತು
ಇಲ್ಲೇ ಇಲ್ಲ ಸರ್,
ಮಾಹಿತಿ ಇದೆ ಒಂದು.
ಇಲ್ಲ ಸರ್,
ಅವರೇ ಇಬ್ರು.
ಆಮೇಲೆ ಜೊತೆ ಅವ್ರು ಇರೋರು ಕೂಡ ಅಂತ ಪೂರ್ತಿ ಡಿಸ್ಪೋಸಲ್ ಆಗ್ತಾ ಇಲ್ಲ. ನಮ್ಮ ಗಮನಕ್ಕೆ ಬಂದಿರೋ ಹಾಗೆ ಇಬ್ಬರ ಕಡೆನೂ ಕೂಡ ಸಾಕಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇದ್ದಾವೆ. ಸೊ ಅದು ಡಿಸ್ಪೋಸಲ್ ಆಗಬೇಕು. ಈಗ ಅವ್ರವ್ರ ಕೆಲಸ ಕರೆಕ್ಟಾಗಿ ಮಾಡಿದರೆ ಯಾವುದು ಸಮಸ್ಯೆ ಆಗೋದಿಲ್ಲ.
ಅದೇ ಸರ್ ನಾವು ಹೇಳ್ತೀವಿ.
ಫ್ರಮ್ ಬಿನ್ ಕಲೆಕ್ಟ್ರಿಂದ ಒಬ್ಬ ಆರ್ I R O ಕಮಿಷನರ್ವರೆಗೂ ಪ್ರತಿಯೊಬ್ಬರು ಅವ್ರ ಕೆಲಸ ಕರೆಕ್ಟಾಗಿ ಮಾಡಿದರೆ ಸಮಸ್ಯೆ ಆಗೋದಿಲ್ಲ ಮೇಡಮ್.
ಆರು ಹ್ಞೂ ಸಮಸ್ಯೆ ಆಗಲ್ಲ.
ಸೊ ಈಗ ನಾವು ನಿನ್ನೆನೇ ನಾನು ಗೊತ್ತಾಗಿತ್ತು ಇವತ್ತು.